ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಇಂದು. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ತುಂಬ ದೀರ್ಘ ಸಮಯದ ನಂತರ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗೆ ವಾಯ್ಸ್ ಕೂಡ ಕೊಡ್ತಾ ಇದ್ದೇನೆ. ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಉಂಟು ವಾಯ್ಸ್ ಕೊಡುವಾಗ. ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ನಾನು ಹೂ ಗಿಡಗಳ ಬಗ್ಗೆ. ಹಾಗೆ ನನಗೆ ತುಂಬ ದಿನದಿಂದ ದೇವರಿಗೆ ಪೂಜೆ ಮಾಡುವಾಗ ಎಷ್ಟೊಂದು ಖುಷಿ ಆಗ್ತಾಯಿದೆ, ಎಷ್ಟೊಂದು ತೃಪ್ತಿ ಆಗ್ತಾಯಿದೆ ಹೇಳಿದರೆ, ಹಾಗೆ ಯಾಕೆ ಹೇಳಿದರೆ ಅಷ್ಟೊಂದು ಹೂಗಳು ಸಿಗ್ತಾ ಇದೆ ಗಿಡಗಳಲ್ಲಿ. ಅದರಲ್ಲಿ ದಾಸವಾಳ ಅಂತ ಬಂದಾಗ ಈ ದಾಸವಾಳ ಹೂವಿನಲ್ಲಿ ಎಷ್ಟು ವಿಧವಾದ ದಾಸವಾಳ ಹೂ ಇದೆ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿರ್ಬೋದಲ್ವ. ಹಾಗೆ ನಾನು ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸನ್ನು ನಾನು ಮಾರ್ನಿಂಗ್ ಪೂಜೆ ಮಾಡುವಾಗ ತೆಗೆದುಕೊಂಡಿದ್ದೆ. ಸೊ ಅದನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಅದೇ ರೀತಿ ನನ್ನ ಚಾನಲ್ನ ಮೊದಲನೇ ಸಲ ಯಾರಾದರೂ ವಾಚ್ ಮಾಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ನೀವು ಯಾವ ಯಾವ ಹೂ ಇಷ್ಟ ಆಯಿತು, ಯಾವ ಕಲರ್ ಹೂ ಇಷ್ಟ ಆಯಿತು, ನಿಮ್ಮ ಮನೆಯಲ್ಲಿ ಯಾವ ಇದು ಹೂ ಗಿಡಗಳು ಇಲ್ಲ ಅನ್ನುವಂಥದ್ದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹೂ ಗಿಡಗಳು ಅಂದರೆ ಹೆಣ್ಣು ಮಕ್ಕಳಿಗೆ ತುಂಬ ಪ್ರಿಯವಾದದ್ದಲ್ವ? ಹೌದು. ಅದರಲ್ಲಿ ಹೂ ಅಂತ ಬಂದಾಗ ನನಗೆ ಸಂಪಿಗೆ ಹೂವು ಅಂದರೆ ತುಂಬ ತುಂಬಾ ಇಷ್ಟ. ನನಗೆ ಎರಡು ಸಂಪಿಗೆ ಹೂವು ಸಿಕ್ಕಿದೆ. ಅದರಲ್ಲಿ ಒಂದು ಹೂವು ಸಿಕ್ಕಿದ್ರಾದರೂ ಕಾಯ್ತೇನೆ ನಾನು. ಅದರಲ್ಲಿ ದಾಸವಾಳ ಹೂವಿನಲ್ಲಿ ಆಗಲೇ ಹೇಳಿದಾಗೆ ಎಷ್ಟೊಂದು ವಿಧವಾದ ದಾಸವಾಳ ಹೂಗಳಿದೆ, ಎಷ್ಟೊಂದು ಕಲರ್ಸ್ ಇದೆ. ಹಾಗೆ ಇದರಲ್ಲಿ ನೋಡಿ ಎಷ್ಟು ಚೆಂದಾಗಿದೆ ಅಲ್ಲ, ಕಟ್ ಕಟ್ ಕಟ್ಟಾಗಿ ಬಂದು. ಇದರಲ್ಲಿ ಹಳದಿ ಬಣ್ಣದ ದಾಸವಾಳ, ಅದರಲ್ಲಿ ಮಧ್ಯದಲ್ಲಿ ನೋಡಿ ಕೆಂಪು ಬಂದು ಎಷ್ಟೊಂದು ಚೆಂದಾಗಿ ಬಂದಿರುವಂಥದ್ದು. ಇಷ್ಟೊಂದು ಹೂವು ಸಿಗ್ತದೆ. ಯಾಕೆಂದರೆ ಈಗ ಹೂವಿನ ಸೀಸನ್ ಅಂತಲೇ ಹೇಳ್ಬೋದು. ಇನ್ನು ಮಳೆಗಾಲ ಶುರುವಾದರೆ ನಮಗೆ ಒಂದು ಎರಡು ಹೂವು ಸಿಗೋದು ಕೂಡ ಕಷ್ಟ. ಹಾಗೆ ಇಷ್ಟೊಂದು ಹೂ ಇದ್ದರೆ ದೇವರಿಗೆ ಪೂಜೆ ಮಾಡಲಿಕ್ಕೆ ಎಷ್ಟು ಖುಷಿ ಆಗ್ತದೆ ಹೇಳಿದರೆ, ಅದೆಷ್ಟು ನೀಟಾಗಿ ಇಟ್ಟು ಪೂಜೆ ಮಾಡಲಿಕ್ಕೆ ತುಂಬ ತೃಪ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ವಿಡಿಯೋ ನಾನು ಪೂಜೆ ಮಾಡುವಾಗ ಬೇಗ ಬೇಗನೆ ವಿಡಿಯೋನ ಮಾಡಿಕೊಂಡೆ ಸ್ವಲ್ಪ. ಸೊ ಕ್ಲಿಪ್ಪಿಂಗ್ಸನ್ನು ತೆಗೆದುಕೊಂಡೆ ನಿಮಗೋಸ್ಕರ. ಸೊ ಯಾವ ಹೂವು ಇಷ್ಟ ಆಯ್ತಂತ ಹೇಳಿ, ಇದು ನೋಡಿ ಇಷ್ಟೊಂದು ಹೂವು ನನಗೆ ಸಿಕ್ಕಿರುವಂಥದ್ದು. ಹಾಗೆ ನಿನ್ನೆ ವಿಡಿಯೋದಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದೆ, ಯಾರು ನೋಡಿಲ್ಲ ಅಂದರೆ ನೋಡಿ. ಸೊ ಇದೇ ಇವತ್ತಿನ ಒಂದು ಸ್ಮಾಲ್ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಹೂವು ಇದು ನಿಮಗೆ ಇಷ್ಟ ಆಯಿತಾ ಅಂತ ತಿಳಿಸಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.